ಹಾಯ್ ಫ್ರೆಂಡ್ಸ್, ಬರ್ರಿ ಇವತ್ತು ನನ್ನ ಮಗಳ ಸ್ಕೂಲು ತೋರ್ಸ್ಕೊಂಬರ್ತೀನಿ. ನನ್ನ ಮಗಳು ದೊಡ್ಡವಳು, ಎಂಟನೇ ಕ್ಲಾಸ್ ಅದಾಳೆ ರೀ. ಆಕೆ ಕಿತ್ತೂರು ರಾಣಿ ಚೆನ್ನಮ್ಮ ರೆಸಿಡೆನ್ಸಿ ಸ್ಕೂಲ್ ಒಳಗೆ ಓದ್ತಾ ಇದ್ದಾಳೆ, ಹೊಸಳ್ಳಿಯಲ್ಲಿರೋದು. ಆಕೆ ಫಸ್ಟಿಗೆ ಬಂದುಬಿಟ್ಟು ಆರನೇ ಕ್ಲಾಸಿಗೆ ನಾವು ಸೇರಿಸಿದ್ದು, ಅಂದ್ರೆ ಐದನೇ ಕ್ಲಾಸಿಗೆ ಎಕ್ಸಾಮ್ ಬರ್ಸಿದ್ವಿ. ಆರನೇ ಕ್ಲಾಸಿಗೆ ಫಸ್ಟ್ ಫಸ್ಟಿಗೆ ಹೋಗ್ಬೇಕಾದ್ರೆ ತುಂಬ ಅಂದ್ರೆ ತುಂಬಾ ಹಠ ಮಾಡಿದ್ಲು, ನಾನು ಹೋಗಲ್ಲ, ನಿಮ್ಮನ್ನು ಬಿಟ್ಟಿರಲ್ಲ ಅಂತ. ಆದರೂ ನಾವು ಸ್ವಲ್ಪ ಬುದ್ಧಿ ಹೇಳಿ ಮೇಲೆ ಓದು ಕೆಳಗೆ ಓದು ಮಗಳನ್ನ ಭಾಳ ಅಂದ್ರೆ ಭಾಳ ಇದನ್ನು ಮಾಡಿ ಕಳ್ಸಿದ್ವಿ ರೀ. ಸ್ಕೂಲಿಗೆ ಬಂದು ನೋಡ್ದಾಗಂತೂ ಸ್ಕೂಲ್ ಅಂತೂ ನಮಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ರೀ. ಯಾಕಂದ್ರೆ ಸ್ಕೂಲು ನೋಡಲಿಕ್ಕೂ ಚೆನ್ನಾಗೈತಿ, ಒಳಗೆ ಎಜುಕೇಷನ್ನು ಚೆನ್ನಾಗೈತಿ, ಆಮೇಲೆ ಹಾಸ್ಟೆಲ್ ವ್ಯವಸ್ಥೆ ಎಲ್ಲ ಚೆನ್ನಾಗೈತೆ ರೀ. ಇದೆಲ್ಲ ಕಾಣೋದು ಹಾಸ್ಟೆಲ್ ರೀ ಇದು. ಹಾಸ್ಟೆಲೆಲ್ಲ ಚೆನ್ನಾಗೈತಿ. ಆಮೇಲೆ ಮುಂದೆ ಹೋಗ್ಬಿಟ್ರೆ ಒಂಥರ ಇರ್ಲಿಕ್ಕೂ ಮಕ್ಕಳಿಗೆ ಇವೆಲ್ಲ ಮಾಹಿತಿಗಳನ್ನು ಬರ್ದಾರೆ ರೀ. ಬೋರ್ಡ್ ಕಾಣಿಸ್ತಾವಲ್ಲ ಆ ಕಡೆ ಈ ಕಡೆ, ಅವೆಲ್ಲ ನೋಡ್ರಿ, ಅದ್ರೊಳಗೆ ಮಾಹಿತಿ ಇದಾವೆ ರೀ. ಆದ್ರೆ ನಾನು ಸ್ವಲ್ಪ ವಿಡಿಯೋನ ಸಮೀಪ ಹೋಗಿ ಮಾಡ್ಬೇಕಂದೆ, ಸರ್ ಇಲ್ಲೆಲ್ಲ ವಿಡಿಯೋವನ್ನು ತೆಗಿಯೋಂಗಿಲ್ಲ ರೀ ಅಂದರು. ನಾನು ಆದ್ರೂ ಅವ್ರಿಗೆ ಸ್ವಲ್ಪ ಕಣ್ಣು ತಪ್ಪಿಸಿ ಸ್ವಲ್ಪ ಅಂದ್ರೆ ಸ್ವಲ್ಪ ಮಾಡಿಕೊಂಡೆ. ಆಮೇಲೆ ಒಳಗೆಲ್ಲ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಸರ್ ಎಲ್ಲರೂ ಒಳಗಿದ್ದರು, ಹಾಗಾಗಿ ನಾನು ಒಳಗೋಗಿ ವಿಡಿಯೋ ಮಾಡೋದಾಗಲಿಲ್ಲ, ಮುಂದೆ ಅಷ್ಟೇ ಮಾಡಿದೆ. ಯಾಕಂದ್ರೆ ಮತ್ತು ಸರ್ ಬಂದು ಏನಾದರೂ ಬೇದ್ಗಿದ್ರೆ ಚಲೋ ಅಲ್ಲ ಅಂತಂದು ಸುಮ್ಮನೆ ಆದೆ. ಮತ್ತು ನನ್ನ ಮಗಳು, ಇಲ್ಲ ಮಮ್ಮಿ ನಮಗೆ ಪಂಚಮಿ ಹಬ್ಬಕ್ಕೆ ಕಳಿಸ್ತಾರಲ್ಲ ಅವಾಗ ಬಾ, ಬೇಕಾದ್ರೆ ಒಳಗೆಲ್ಲ ವಿಡಿಯೋ ಮಾಡ್ಕೊಂಡು ಹಾಕೋಣ ಅಂತಂತಂದರು. ಪೇರೆಂಟ್ಸ್ ಎಲ್ಲ ತಮಗೆ ಬಂದು ಇಷ್ಟ ಬಂದಾಗ ಬಂದು ಇಷ್ಟ ಬಂದಾಗ ಹೋಗೋಕ್ಕಿಲ್ಲ, ಅಲವಿಲ್ಲ ರೀ. ಯಾಕಂದರೆ ರವಿವಾರಕ್ಕೊಮ್ಮೆ ಅಷ್ಟೇ ಬರಬೇಕು. ರವಿವಾರಕ್ಕೊಮ್ಮೆ ಬಂದು ಮಾತಾಡಿಸಿ ಹೋದರೆ ಮುಗೀತು. ನಡುವೆ ಏನಾದ್ರು ಬಂದರೆ ಬೈತಾರೆ ರೀ. ಇಲ್ಲಿ ಬರ್ತಿದ್ದಾಳಲ್ಲ ಇವಳೇ ನನ್ನ ಮಗಳು, ಎಂಟನೇ ಕ್ಲಾಸು. ಈಗ ಎರಡು ವರ್ಷ ಆಯ್ತು ಇಲ್ಲಿ ಇರ್ಲಿಕ್ಕತ್ತು. ಇವರೆಲ್ಲ ಇವಾಗ ಊಟ ಬಿಟ್ಟಿದ್ದಾರಲ್ಲ ಅವರು. ಆಕೆ ನನ್ನ ಮಗಳು ರೀ, ನಮ್ಮ ಮನೆಯವ್ರ ಜೋಡಿ ಮಾತಾಡ್ಕೊತ ಕೂತ್ಕೊಂಡಾಳ. ಆಕೆ ಬರೀ ಕೈಲಿ ಹೋಗೋದೇನಂತಂದು ನಾನು ಸ್ವಲ್ಪ ತಿನಿಸು ತೊಗೊಂಡು ಹೋಗಿದ್ದೀನಿ ರೀ. ನೋಡೋಣ ಏನೇನು ಬೇಕವ ಅಂದ್ರೆ ಏನು ಬೇಡ ಅಂತಂತ ಅಂದ್ಲು. ಆದರೂ ನಾವು ನೋಡ್ಲಾರ್ದ ಹಂಗೆ ಹೆಂಗೆ ಹೋಗೋದು, ನಡಿ ಏನಾರು ತೊಗೊಂಡು ಹೋಗೋಣ ಅಂತ ಮತ್ತೊಂದಿಷ್ಟು ತೊಗೊಂಡು ಹೋದ್ವಿ ತಿನಿಸು. ಒಳ್ಳೆ ನೋಡಿರಿ ಇದೆಲ್ಲ ಏನು ಶೇಂಗಾ ಕಾಳು ತೊಗೊಂಡೋಗಿದ್ದೀನಿ ರೀ. ಇದೆಲ್ಲ ಮುಂದಲ ಆವರಣ ರೀ. ಒಳಗಂತೂ ಸ್ಕೂಲು ತುಂಬ ಅಂದ್ರೆ ತುಂಬ ಚೆನ್ನಾಗೈತಿ. ಮುಂದೆ ಇವೆಲ್ಲ ನೋಡ್ರಿ, ಇಲ್ಲಿ ಗಿಡಗಳು ನೋಡಿದ್ರೇ ಗೊತ್ತಾಗುತ್ತೆ ಎಲ್ಲಿ ಗಿಡಗಳು ಮರಗಳು ಜಾಸ್ತಿ ಇರ್ತವೋ ಅಂತ ಅಲ್ಲೇ ಭಾಳ ವಾತಾವರಣ ತುಂಬ ಚೆನ್ನಾಗಿಯೇ ಇರುತ್ತೆ, ಅಷ್ಟೇ ಮುದ್ದಾಗಿ.